ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದಕ್ಕೆ ಆಗಿಲ್ಲ ಪಾರ. ಬರಬ್ಯಾಡ ಎದುರ ಬಂದವರ ಆಗಿಲ್ಲ ಪಾರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಏ ಬರಬ್ಯಾಡ ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ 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 ಎದುರ ಬಂದವರಾಗಿಲ್ಲ ಪಾರ.
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದವರಾಗಿಲ್ಲ ಪಾರ. ಬರಬ್ಯಾಡ ಎದುರ ಬಂದವರ ಆಗಿಲ್ಲ ಪಾರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ.
ಏ ಗಿಡ ಮರಗಳ ಇಲ್ಲ ಒಂದಾರ, ಮಣಿಕಿಗಳ ಇಲ್ಲ ಚೂರ. ಏ ಗೈರ ಕಾಲು ದಾತುಗಳಾರ ಒಟ್ಟ ಇಲ್ಲ ಒಂದಾರ. ಬರಬ್ಯಾಡ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ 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 ಎದುರ ಬಂದವರ ಆಗಿಲ್ಲ ಪಾರ.
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ. ಮುಗುಳ್ಯಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ.
ಗಿಡ ಮರಗಳ ಇಲ್ಲ ಒಂದಾರ. ನೋಡ ಹೆಂಗೈತೆ ಅಪ್ಪನ ಸೃಷ್ಟಿ.
ಹಂಗತಿ
ತಳದಾಗ ಬಡ್ಡಿ ತಳಪ ಹಾಕಿದ್ವಿ ನಾವು.
ಹಾಕ್ ತಳಪಾಯ ಹಾಕಿದ್ದಲ್ಲ,
ಹೆಂಗ್ ತಳಪ ಇತ್ತು ಗೊತ್ತ ನಮಗ?
ಹೆಂಗಿತ್ತು?
ಕ್ರತಾಯುಗದಾಗ ಈಶ್ವರನಿಂದ ಗಣಪತಿಯನ್ನು ಸೃಷ್ಟಿ ಮಾಡ್ಕೊಂಡಿವಿ.
ಹೌದೌದು, ಮಾಡ್ಕೊಂಡಿದ್ವಲ್ಲ.
ಹೌದಿಲ್ಲ?
ಹೌದೌದು.
ಕ್ರತಾಯುಗದಾಗ ಈಶ್ವರನಿಂದ ಗಣಪತಿ ಸೃಷ್ಟಿ ಮಾಡಿಕೊಂಡ, ಈಶ್ವರನ ಶೂನ್ಯದಾಗ ಸೃಷ್ಟಿ ಮಾಡಿಕೊಂಡ.
ಹಾ, ಮಾಡ್ಕೊಂಡ
ಈಶ್ವರನಿಂದ ಏನೇನು ಸೃಷ್ಟಿಯಾಗತ್ತದ, ಏನೇನು ಇಲ್ಲ ಅಂತಕ್ಕಂಥ ಈ ಪದದೊಳಗದ.
ಏನೆಲ್ಲ ಆಗತ್ತಾವ, ಏನೇನು ಇಲ್ಲ ಏನೆಲ್ಲ ಹೇಳ ಜನ ಒಂದಕ್ಕ
ಹೌದಿಲ್ಲ? ಕೇಳ ಹೆಂಗೈತೆ ಸೃಷ್ಟಿ ಈಶ್ವರಂದ.
ಹೆಂಗಾಗೈತಿ?
ಗಿಡ ಮರಗಳ ಇಲ್ಲ ಒಂದಾರ,
ಹೌದು.
ಮಾಣಿಕಿಗಳ ಇಲ್ಲ ಚೂರ. ಧೈರ್ಯ ಕಾಲು ದಾಸುಗಳಾರ, ಒಟ್ಟ ಇಲ್ಲ ಒಂದಾರ. ಬ್ಯಾಡ ಯಾರ ಬಂದವರುಳ್ಳದಿಲ್ಲ ಯಾರ.
ಬರಬೇಡ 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 ಎದುರ, ಬಂದ ಆಗಿಲ್ಲ ಪಾರ.
ಮುಗುಳ್ಯಾಳ ಹುಡುಗನ ಮುಗುಳ್ಯಾಳ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕಾರ ಹಿಂದ ಹಿಂದ.
ಹಾ ಹಾ
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಹಿಂದ ಆಗಬಾರ. ಮುಗುಳ್ಯಾಳ ಹುಡುಗನ ಕೈಯಾಗ ಹಿಂದ ಆಗಬಾರ.
ಬರಬೇಡ ಎದುರ, ಬಂದವರುಳದಿಲ್ಲ ಯಾರ. ಬರಬೇಡ ಎದುರ, ಬಂದವರ ಉಳದಿಲ್ಲ ಯಾರ. ಮುಗುಳಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ಏ ಹರಿಸಿದಾನ ತನ್ನ ದೃಷ್ಟಿ ಪೂರ. ಹೆಂಗಿತ್ತ ಚೀಸ?
ಹೆಂಗೈತಿ ತೇಜ?
ಹರಿಸಿದಾನ ತನ್ನ ದೃಷ್ಟಿ ಪೂರ, ಈಶ್ವರಂತ ಅವನ ಹೆಸರ.
ಆದಿ ಸೃಷ್ಟಿ ಮೊದಲ ಬಿಟ್ಟಾರ ಗುಣಗಳ ತಯ್ಯಾರ. ಬರಬೇಡ ಎದುರ ಬಂದವರುಳದಿಲ್ಲ ಯಾರ.
ಬರಬ್ಯಾಡ ಬರಬ್ಯಾಡ ಬರ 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 ಬರಬ್ಯಾಡ ಎದುರ ಬಂದವರಾಗಿಲ್ಲ ಪಾರ.
ಮುಗುಳ್ಯಾಳ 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 ಹುಡುಗನ ಕೈಯಾಗ ಇಂದ ಆರ ಮುಗುಳ್ಯಾಳ ಹುಡುಗನ ಕೈಯಾಗ ಇಂದ ಆಗ ಪಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳಾಳ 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 ಹುಡುಗರ ಕೈಯಾಗ ಸಕ್ಕರ ಹರ ಹರ. ಮುಗುಳಾಳ ಮಾವನ ಕೈಯಾಗ ಸಕ್ಕರ ಹರ ಹರ.
ಹರಿಸಿದಾನ ತನ್ನ ದೃಷ್ಟಿ ಪೂರ ಈಶ್ವರಂತ ಅವನ ಹೆಸರ. ಆದಿ ಸೃಷ್ಟಿ ಮೊದಲ ಬಿಟ್ಟಾರ ಗುಣಗಳ ತಯ್ಯಾರ. ಬರ ಬ್ಯಾಡ ಬ್ಯಾಡ ಬರ್ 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 ಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಏ ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಏ ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ಆ ಮಾತತ್ವ ತಾನೇ ಹುಟ್ಟಿಸಾರ ಪೃಥ್ವಿ ಜಾಲ ತಯ್ಯಾರ.
ನೋಡ ಪುಟ್ಟ ಹೆಂಗ್ ಒಂದೊಂದು ತಯಾರಾಗುತ್ತೋ.
ಹೆಂಗ?
ಮಾತತ್ರ ಹುಟ್ಟಿಸ್ತಾರ, ಮುಂದೆ ಪೃಥ್ವಿ ಜಲ ಹುಟ್ಟಿಸ್ತಾರ, ವಾಯು ಆಕಾಶ ಭೂತಗಳನ್ನು ಸೃಷ್ಟಿ ಮಾಡ್ತಾರ.
ಹೌದೌದು, ಹುಟ್ಟಿಸ್ತಾರ, ಮಾಡ್ತಾರ.
ಇವೆಲ್ಲ ಕೂಡ ನಮ್ಮ ಅಪ್ಪನಿಂದ ಸೃಷ್ಟಿಯಾಗ್ಯಾವ.
ಹೌದೌದು, ನಮ್ಮ ಅಪ್ಪನಿಂದ ಆಗ್ಯಾವು.
ಹೌದಿಲ್ಲ? ಹೌದಿಲ್ಲ?
ಹೌದಾ?
ಹಿಂಗ ನಿನ್ನ ಹೆಣ್ಣಿನ ಪವರ್ ಇದ್ರ, ಹಿಂಗ ಸೃಷ್ಟಿ ಪದಗಳಿದ್ರ ಹಾಡ.
ಏನಾಗೈತಿ? ಅವ್ರ ಅಂದ್ರ ಒಂದ್ ಸಿಗರೇಟ್ ಆಗಿಲ್ಲ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಮುಗಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ, ಮುಗಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗಳಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ.
ಮಾತತ್ವ ತಾನೇ ಹುಟ್ಟಿಸ್ಯಾರ, ಪೃಥ್ವಿ ಜಲ ತಯ್ಯಾರ. ವಾಯು ಆಕಾಶ ಭೂತಗಳಾರ ಕೇಳಾರಿ ಹುಟ್ಟಿಸ್ಯಾರ. ಬರಬ್ಯಾಡ ಬಂದವರು ಯಾರ,
ಬರಬ್ಯಾಡ ಎದುರ ಬಂದವರ ಇಲ್ಲ ಪಾರ.
ಹುಡುಗನ ಕೈಯಾಗ ಸಿಕ್ಕರ ಹರ ಹರ, ಮುಗಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದವರು ಇಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ರೂಪರಸ ಗಂಧಗಳಾರ ಸ್ಪರ್ಶ ಮಾಡಿದ ತಯ್ಯಾರ. ಸೃಷ್ಟಿ ಮಾಡಿದ ಕೆಳ ಈಶ್ವರ ಹಿಂಗ ಇದ್ದರ ಕೊಡತಾವರ.
ಬರಬ್ಯಾಡ ಎದುರ, ಬಂದವರು ಉಳದಿಲ್ಲ ಯಾರ.
ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ.
ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಏ ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ. ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ. ಮುಗುಳ್ಯಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ.
ಏ ರೂಪರಸ ಗಂಧಗಾಳ ಸ್ಪರ್ಶ ಮಾಡಿದ ತಯ್ಯಾರ. ಏ ಸೃಷ್ಟಿ ಮಾಡಿದ ಕೆಳ ಈಶ್ವರ, ಹಿಂದ ಇದ್ದರ ಕೊಡ ಆಧಾರ. ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ.
ಬರಬೇಡ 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 ಎದುರ, ಬಂದವರು ಉಳದಿಲ್ಲ ಯಾರ.
ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಏ ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ. ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ. ಏ ಕೆಟ್ಟ ಯಾವ ಮತ್ ನೀ. ಮುಗುಳ್ಯಾಳ ಹುಡುಗರ ಕೈಯಾಗ ಸಕ್ಕರ ಹರ ಹರ. ಮುಗುಳ್ಯಾಳ ಹುಡುಗರ ಕೈಯಾಗ ಸಕ್ಕರ ಹರ ಹರ.
ಏ ಮುಗುಳ ಕೆಳನಲ್ಲೋರ ವಿಟ್ರಯ ದೇವರ ಆಸರ. ಏ ಮಾಧುಲಿಂಗ ಕೆಳ ಕವಿಗಾರ, ಹನುಮಂತ ನಮಗ ಮಾಸ್ತರ. ಬರಬೇಡ ಎದುರ, ಬಂದವರು ಉಳದಿಲ್ಲ ಯಾರ.
ಏ ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ.
ಮುಗಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಯಾರ, ಬಂದವರುಳದಿಲ್ಲ ಯಾರ.
ಬರಬೇಡ ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ.
ಮುಗುಳಾಳ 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 ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ, ಬಂದವರುಳದಿಲ್ಲ ಯಾರ. ಮುಗಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗಳಾಳ ಮಾವನ ಕೈಯಾಗ ಸಿಕ್ಕರ ಹರ ಹರ.